ನಾಲ್ಕು ಸಂಹಿತೆಯನ್ನ ಏಕಪಕ್ಷೀಯವಾಗಿ ಜಾರಿಗೆ ಮಾಡಿರುವುದು ಕಾರ್ಮಿಕ ವಿರೋಧಿ ಎಂ.ಗಂಗಾಧರ್ ಎಸ್. ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕಾರ್ಮಿಕರ ಪರ ಇದ್ದಂತಹ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನು ರದ್ದುಪಡಿಸಿ ಕಾರ್ಪೊರೇಟ್ ಬಂಡವಾಳಶಾಹಿ ಪರವಾದ ನಾಲ್ಕು ಸಂಹಿತೆಯನ್ನ ಏಕಪಕ್ಷೀಯವಾಗಿ ಜಾರಿಗೆ ಮಾಡಿರುವುದು ಕಾರ್ಮಿಕ ವಿರೋಧಿ ನೀತಿಗೆ ಸಾಕ್ಷಿಯಾಗಿದೆ. ಕೇಂದ್ರ ಬಿಜೆಪಿ ನೇತೃತ್ವದ ಫ್ಯಾಸಿಸ್ಟ್ ಸರ್ಕಾರದ ವಿರುದ್ಧ ಬಲಿಷ್ಠ ಚಳವಳಿಗೆ ದೇಶವ್ಯಾಪಿ ಕಾರ್ಮಿಕರು ಮುಂದಾಗಬೇಕು ಎಂದು Trade Union Centre of India ರಾಜ್ಯ ಘಟಕದ ಉಪಾಧ್ಯಕ್ಷ ಎಂ.ಗಂಗಾಧರ್ ಕರೆ ನೀಡಿದ್ದಾರೆ. ನವೆಂಬರ್ ಇಪ್ಪತ್ತಾರರಂದು ಅಖಿಲ ಭಾರತ ಕಾರ್ಮಿಕ ಪ್ರತಿಭಟನೆ ಅಂಗವಾಗಿ ತಾಲೂಕಿನ ಗೊರೆಬಾಳ ಕ್ಯಾಂಪಿನ ಮೂವತ್ತಾರನೇ ಉಪಕಾಲುವೆ ಹತ್ತಿರ ತುಂಗಭದ್ರಾ ನೀರಾವರಿ ವಲಯ ಹಂಗಾಮಿ ಕಾರ್ಮಿಕ ಸಂಘದಿಂದ ಬುಧವಾರ ಹಮ್ಮಿಕೊಂಡಿದ್ದ ಹೋರಾಟದಲ್ಲಿ ಅವರು ಮಾತನಾಡಿದ್ದಾರೆ. ಸಂಘದ ಸಿಂಧನೂರು ಉಪವಿಭಾಗದ ಅಧ್ಯಕ್ಷ ಹನುಮಂತಪ್ಪ ಬೂದಿವಾಳ, ತುಂಗಭದ್ರಾ ಕಾರ್ಮಿಕರಾದ ಹನುಮಂತ, ಬಸವರಾಜ್, ರಮೇಶ್, ರಾಮಸ್ವಾಮಿ, ಜಗನ್ನಾಥ್, ಗ್ರಾಮೀಣ ಆಟೋ ಚಾಲಕರ ಸಂಘದ ಗೌರವಾಧ್ಯಕ್ಷ ಜೆಎಚ್ಆರ್ ಹೊಸಮನಿ, ಹಮಾಲಿ ಕಾರ್ಮಿಕ ಸಂಘದ ಮುದಿಯಪ್ಪ, ದರ್ಗಯ್ಯ ಸೇರಿದಂತೆ ಅನೇಕರು ಹಾಜರಿದ್ದರು. Bureau report Venkatesh Nayak, N K S T V four, Sindhanur.
ಇಪ್ಪತ್ತಾರು ಅಖಿಲ ಭಾರತ ಕಾರ್ಮಿಕರ ಪ್ರತಿಭಟನೆ ಭಾಗವಾಗಿ ಇಂದು ನಾವು ಗೊರಬೇಳಿ ಕ್ಯಾಂಪಿನ ತುಂಗಭದ್ರಾ ಉಪವಿಭಾಗದ ಕಾಲುವೆಯಲ್ಲಿ ನಾವಿದ್ದೀವಿ. ಇಲ್ಲಿ ತುಂಗಭದ್ರಾ ಕಾರ್ಮಿಕರು ಒಡಗೂಡಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ, ಆಗ್ರಹಿಸ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲಿ ಎಲ್ಲ ಆಯಾಕಟ್ಟಿನಲ್ಲಿ ದೇಶ ನಡಿಬೇಕಾದ್ರೆ ಕಾರ್ಮಿಕರು ಬಹಳ ಮುಖ್ಯ. ಒಂದು ರೈತರು, ಒಂದು ಕಾರ್ಮಿಕರು. ಈ ರೈತರು ಕಾರ್ಮಿಕರಿಲ್ಲ ಅಂದ್ರೆ ದೇಶ ನಡೆಯೋದಿಲ್ಲ. ವ್ಯಾಪಾರ ಇಲ್ಲಾಂದ್ರೆ ನಡೀತದೆ, ಇಲ್ಲಿ ಗುಡಿಯಲ್ಲಿ ದೇವರು ಪೂಜೆ ಮಾಡಿಲ್ಲ ಅಂದ್ರೆ ದೇಶ ನಡೀತದೆ, ಅದು ಇನ್ನೊಂದು ದಿನದ ಏನಾದ್ರೂ ದೇಶ ನಡೀತದೆ. ಆದ್ರೆ ಆಯಾಕಟ್ಟಿನ ಜಾಗದಲ್ಲಿ ಈ ದೇಶಕ್ಕೆ ಆಹಾರ, ಬಟ್ಟೆ, ಉತ್ಪನ್ನ, ನೀರು, ಸಂಪನ್ಮೂಲ ಇವೆಲ್ಲ ಸರಬರಾಜು ಆಗ್ಬೇಕಂದ್ರೆ ಒಂದು ಕಡೆ ಭೂಮಿಯಲ್ಲಿ ಬೆಳೆಯುವಂತ ರೈತರು, ಅದನ್ನ ಕಚ್ಚಾ ಪದಾರ್ಥನ ಪಕ್ಕ ಮಾಡಿಕೊಡುವಂತ ಕಾರ್ಮಿಕರು. ಕಾರ್ಮಿಕರಿಲ್ಲ ಅಂದ್ರೆ ದೇಶ ಬಿದ್ದೋಗ್ತದೆ. ಹಾಗಾಗಿ ಇವತ್ತೇನು ಇವತ್ತು ಪ್ರತಿಭಟನೆಯ ಪ್ರಮುಖ ಉದ್ದೇಶ, ಕಾರ್ಮಿಕರು ಬ್ರಿಟಿಷ್ ಕಾಲದಲ್ಲಿ ಹೋರಾಡಿ ಪಡೆದಂತ, ನೆತ್ತರು ಸುರಿಸಿ ಪಡೆದಂತ ನಲವತ್ನಾಲ್ಕು ಕಾನೂನಲ್ಲಿ ಇಪ್ಪತ್ತೊಂಬತ್ತು ಕಾನೂನುಗಳು, ಯಾವ ಇಪ್ಪತ್ತೊಂಬತ್ತು ಕಾನೂನು ಅವರಿಗೆ ಸಂರಕ್ಷಣೆ ಹಕ್ಕು, ವೇತನ ಕೇಳುವ ಹಕ್ಕು, ಸಂಘ ಕೇಳುವ ಹಕ್ಕು, ಕೆಲಸದ ಅವಧಿ, ಅವರ ಸಮಾನ ದುಡಿಮೆ ಸಮಾನ ವೇತನ, ಅಥವಾ ಅಲ್ಲಿ ಕೂಲಿ ಕೊಟ್ಟಿಲ್ಲ, ಅವ್ರ ಕೆಲಸಕ್ಕೆ ಬಾರದೆ ಹೋಗಿದ್ರಿಂದ ಕೋರ್ಟ್ನಲ್ಲಿ ಅಥವಾ ಕಾರ್ಮಿಕ ಇಲಾಖೆಯಲ್ಲಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಆ ಕಾನೂನುಗಳು ಇಪ್ಪತ್ತೊಂಬತ್ತು ಕಾನೂನುಗಳು ಇದ್ವು. ಆ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನೆಲಸಮ ಮಾಡಿ, ಅವನ್ನ ರದ್ದು ಮಾಡಿ, ಅವನ್ನ ಹಿಂತೆಗೆದುಕೊಂಡು ಕೇವಲ ನಾಲ್ಕೇ ನಾಲ್ಕು ವೇಜ್ ಕೋಡ್ ಬಿಲ್, ವೇತನ ಸಂಹಿತೆ ಅಂತ ಕರಿತೀವಿ ನಾವು. ಆ ಒಂದು ಈ ಕಾರ್ಪೊರೇಟ್ ಪರವಾದಂತ ಅನಿಲ್ ಅಂಬಾನಿ, ಅಗರ್ಭ ಶ್ರೀಮಂತರ ಬಂಡವಾಳಶಾಹಿಗಳ ಕಾರ್ಪೊರೇಟ್ ಪರವಾದಂತ ನಾಲ್ಕು ವೇಜ್ ಕೋಡ್ ಬಿಲ್ ಅನ್ನ, ಕಾರ್ಮಿಕ ಸಂಹಿತೆಗಳನ್ನ ಈ ಫ್ಯಾಸಿಸ್ಟ್ ಮೋದಿ ಸರ್ಕಾರ ಇವತ್ತು ಜಾರಿ ಮಾಡಿದೆ ಎಂದು ಮೊನ್ನೆ ನವೆಂಬರ್ ಇಪ್ಪತ್ತೊಂದಕ್ಕೆ.
ಇಡೀ ದೇಶದಲ್ಲಿ ಇಡೀ ಕಾರ್ಮಿಕರು ವರ್ಷಗಟ್ಟಲೆ ಇದರ ವಿರುದ್ಧ ಹೋರಾಟ ಮಾಡಿದ್ರು ಎಲ್ಲ ಕಾರ್ಮಿಕ ಸಂಘಟನೆಗಳು. ಇವತ್ತು ಆಲಯ ಅಖಿಲ ಭಾರತ ಮಟ್ಟದಲ್ಲಿ ಹತ್ತಕ್ಕೂ ಹೆಚ್ಚು ಕೇಂದ್ರದ ಸಂಘಟನೆಗಳು ಕರೆ ಕೊಟ್ಟಿವೆ. ವಿರುದ್ಧ ಹಿಂದೂ ಹೋರಾಡಿದ್ವು, ನಾಲ್ಕು ವೇಜ್ ಕೋಡ್ ಬಿಲ್ ರದ್ದಾಗಲೇಬೇಕಂತ. ಆದ್ರೆ ಈ ಮೋದಿ ಸರ್ಕಾರ ಇದಕ್ಕೆ ಯಾವುದಕ್ಕೂ ಒಪ್ಪದೆ ಇಡೀ ಭಾರತದ ಕಾರ್ಮಿಕರನ್ನ ಅರವತ್ತೈದು ಕೋಟಿಗೆ ಹೆಚ್ಚಿರುವಂತ ಕಾರ್ಮಿಕರನ್ನ ನಿರ್ಲಕ್ಷ್ಯ ಮಾಡಿ ನಾಲ್ಕು ವೇಜ್ ಕೋಡ್ ಬಿಲ್ಲನ್ನ ವೇತನ ಸಂಹಿತೆಗಳನ್ನ ಮೊನ್ನೆ ಜಾರಿ ಮಾಡಿದ. ಇದು ಜಾರಿ ಮಾಡಿದ್ರೆ ಏನಾಗ್ತದೆ? ನಂಬರ್ ಒನ್, ಈಗ ಏನ್ ಎಂಟು ಗಂಟೆ ಕೆಲಸ ಐತೆ, ಈಗ ಎಂಟು ಗಂಟೆ ದುಡ್ಡು ಮನೆಗೆ ಹೋಗ್ಬೇಕಂತ ಅದ. ಇಲ್ಲ, ಈಗ ಹನ್ನೆರಡು ಗಂಟೆ ಹೆಚ್ಚ, ಮತ್ತೆ ನಾಲ್ಕು ತಾಸು ಟೈಮು ದುಡಿಯುವ ಅವಧಿ ಹೆಚ್ಚು ಮಾಡಿದ್ರು. ಆಮೇಲೆ ರಾತ್ರಿ ಪಾಳದಲ್ಲಿ ಮಹಿಳೆಯರು ದುಡಿಬಾರದಂತಿತ್ತು, ಈಗ ರಾತ್ರಿ ಪಾಳದಲ್ಲಿ ಕೂಡ ಹೆಣ್ಮಕ್ಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮುನ್ನೂರಕ್ಕಿಂತ ಒಳಗಿರುವ ಕಾರ್ಮಿಕರನ್ನ ಅದು ಕಂಪನಿ ಸೆಕ್ಟರ್ ಎಲ್ಲೇ ಇದ್ರು ಅವ್ರು ಯಾವಾಗ ಬೇಕಾದ್ರೂ ಅದರ ಮಾಲೀಕ ಕಂಪನಿ ಓನರ್ ಹೆಂಗ್ ಬೇಕಂದ್ರೆ ಕಿತ್ತೆ ಹಾಕ್ಬೋದು, ಬೇರೆ ತಗೋಬಹುದು, ಕೂಲಿ ಕೊಡದೇ ಇರ್ಬೋದು, ತಾರತಮ್ಯ ಮಾಡ್ಲಿಕ್ಕೆ ಅವ್ರಿಗೆ ಭದ್ರತೆ ಇಲ್ಲ. ಮುನ್ನೂರಕ್ಕಿಂತ ಹೆಚ್ಚಿದ್ರೆ ಅವಾಗ ಕಾರ್ಮಿಕ ಸಂಘ ರೂಲ್ಸ್ಗಳು ಅಪ್ಲೈ ಆಗ್ತಂತೆ ಈ ನಾಲ್ಕು ಕಾರ್ಮಿಕ ವೇತನ ಕೋಡ್ನಲ್ಲಿ. ಅದಕ್ಕೆ ಇದ್ರ ಯಾವುದೇ ಕಾರ್ಮಿಕರ ಸುರಕ್ಷತೆ ಇಲ್ಲ. ಇದರಲ್ಲಿ ಏನಂದ್ರೆ ಹೆಚ್ಚು ದುಡಿಸ್ಕೊಂಡು ಕಡಿಮೆ ಕಡಿಮೆ ಕೂಲಿ ಕೊಟ್ಟು ಬಂಡವಾಳಗಾರರಿಗೆ, ಫ್ಯಾಕ್ಟರಿಗಳಿಗೆ, ಮಾಲಕರಿಗೆ ಲಾಭ ಮಾಡಿಕೊಡುವಂತ ಕಾರ್ಪೊರೇಟ್ ಕಂಪನಿಗಳಿಗೆ, ಅದಾನಿ ಅಂಬಾನಿ ಅಂತ ಏನು ದೇಶದ ಅಗರ್ಭ ಶ್ರೀಮಂತರಿದ್ದಾರೋ ಅವರಿಗೆ ಲಾಭ ಮಾಡಿಕೊಡುವಂತ ಈ ನಾಲ್ಕು ವೇತನ ಸಂಹಿತೆಗಳು ಮೋದಿ ಸರ್ಕಾರ ಜಾರಿ ಮಾಡಿದ್ದು. ಅದಕ್ಕೆ ಇದು ವಿರೋಧಿಸಲೇಬೇಕಿದು. ಇವತ್ತಿನ ಒಂದು ಸಾಂಕೇತಿಕ ತುರ್ತು ಹೋರಾಟ ಇದು ನವೆಂಬರ್ ಇಪ್ಪತ್ತಾರರಂದು. ಮುಂದಿನ ದಿನಮಾನಗಳಲ್ಲಿ ಅರವತ್ತು ಅರವತ್ತೈದು ಕೋಟಿಗೆ ಹೆಚ್ಚಿರುವಂತಹ ದೇಶದ ಕಾರ್ಮಿಕರು ಬೀದಿಗಿಳಿದು ಈ ನಾಲ್ಕು ವೇತನ ಸಂಹಿತೆಗಳನ್ನ, ಕಾರ್ಮಿಕ ವಿರೋಧಿ ವೇತನ ಸಂಹಿತೆಗಳನ್ನ ಕಿತ್ತೆಸೆಯಲೇಬೇಕು, ವಾಪಸ್ ತೆಗೆದುಕೊಳ್ಳುವ ಹೋರಾಟ ಮುಂದುವರಿಲೇಬೇಕು. ಹಾಗಾಗಿ ಬಂಧುಗಳೇ, ಇದು ಕಾರ್ಮಿಕರಿಗೆ ಮೋದಿ ಸರ್ಕಾರ ಬರೆದಂತ ಮರಣ ಶಾಸನ. ಇದು ಮರಣ ಶಾಸನ. ಇದರಿಂದ ಯಾರು ಕಾರ್ಮಿಕರು ಉದ್ಧಾರ ಆಗಕ್ಕೆ ಸಾಧ್ಯತೆ ಇಲ್ಲ. ಜೀತ ಪದ್ಧತಿಗಿಂತ ಅದು ಪೂರ್ವ ಬ್ರಿಟಿಷ್ ಕಾಲಕ್ಕೆ ನಾವು ಏನು ನಮ್ಮ ಜೀತದಿಂದ ದುಡಿಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ಕರಾಳವಾದ ಕಾನೂನು ಇದು. ಸ್ವತಂತ್ರ ಪೂರ್ವದಲ್ಲಿ ಹೋರಾಡಿ ಪಡೆದಿದ್ರು ಕಾರ್ಮಿಕರು, ಅವ್ರಿಗೆ ಉದ್ಯೋಗ ಕೊಡುವ ಕಾರ್ಮಿಕ ಇಲಾಖೆ ಅದ್ರ ಮೇಲೆ ಒಂದು ಕೋರ್ಟು ಕಚೇರಿ ಅಂತಿದ್ದು. ಈಗ ಈ ಕಾನೂನು ಜಾರಿಯಾಗೋದ್ರಿಂದ ಎಲ್ಲ ಕಾರ್ಮಿಕ ಕಾನೂನುಗಳು, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳು ಇವತ್ತು ನೆಲಸಮಾಗಿವೆ, ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಪ್ರಥಮ ಹಂತದ ಹೋರಾಟ ಅಖಿಲ ಭಾರತ ಮಟ್ಟದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳು, ಎಡಪಕ್ಷಗಳು, ಬೇರೆ ಬೇರೆ ರೀತಿಯ ಪ್ರಗತಿಪರ ಕಾರ್ಮಿಕ ಸಂಘಟನೆಗಳು ಹೋರಾಟಕ್ಕಿಳಿದೆವು. ಆ ಭಾಗವಾಗಿ ತುಂಗಭದ್ರಾ ನೀರಾವರಿ ಹಂಗ ವಲಯ ಹಂಗಾಮಿ ಕಾರ್ಮಿಕರು ಕೂಡ ಇದೇ ಪರಿಸ್ಥಿತಿ ಇದೆ. ದುಡಿದು ಕೂಲಿ ಕೊಡಕ್ಕೆ ನಡೆಯಿಲ್ಲ, ಸಮಾನ ದುಡಿಗೆ ಸಮಾನ ವೇತನ ಇಲ್ಲ, ಪರ್ಮನೆಂಟ್ ಇದ್ದವನಿಗೊಂದು, ಗುತ್ತಿಗೆ ಇದ್ದವನಿಗೊಂದು, ಹೊರಗುತ್ತಿಗೆ ಒಂದು. ಹಾಗಾಗಿ ಈ ಒಂದು ಕೇಂದ್ರ ಸರ್ಕಾರದ ನೀತಿ ಕರಾಳವಾದಂಥದ್ದು, ಕಾರ್ಮಿಕ ವಿರೋಧಿ ನೀತಿನ ಅನುಸರಿಸುವ ಈ ಒಂದು ಫ್ಯಾಸಿಸ್ಟ್ ಸರ್ಕಾರದ ವಿರುದ್ಧ ಇವತ್ತು ಬೀದಿಗೆ ಬಿದ್ದು ಕಾರ್ಮಿಕರು ಎಲ್ಲ ರೀತಿಯಲ್ಲಿ ಹೋರಾಡಿ ನಾಲ್ಕು ವೇಜ್ ಕೋಡ್ ಬಿಲ್, ನಾಲ್ಕು ವೇತನ ಸಂಹಿತೆಗಳು ರದ್ದಾಗುವವರೆಗೆ ಹೋರಾಟ ಮುಂದುವರಿತದ, ಮುಂದುವರಿಲೇಬೇಕು. ಹೋರಾಟ ಮಾಡದೆ ಇದನ್ನ ಮನೆ ಕೂತ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾ ಈ ಮೂಲಕ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಭೀಮ್, ಲಾಲ್ ಸಲಾಂ.
ಇಂದು ನಡೆಯುತ್ತಿರುವ ಕಾರ್ಮಿಕರ ಹೋರಾಟಕ್ಕೆ, ನಡೆಯುತ್ತಿರುವ ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ನಾಲ್ಕು ಸಂಹಿತೆಗಳು ರದ್ದಾಗಲೇಬೇಕು. ಜಿಂದಾಬಾದ್.
ಅಖಿಲ ಭಾರತ ಕರೆಯ ಮೇರೆಗೆ ಕರ್ನಾಟಕ ರಾಜ್ಯ ಸಮಿತಿ ಮತ್ತು ರಾಯಚೂರು ಜಿಲ್ಲಾ ಸಮಿತಿ ಇವತ್ತು ನವೆಂಬರ್ ಇಪ್ಪತ್ತಾರು ಅಖಿಲ ಭಾರತ ಕಾರ್ಮಿಕರ ಪ್ರತಿಭಟನೆ ಭಾಗವಾಗಿ ಇಂದು ನಾವು ಗೊರಬೇಳ ಕ್ಯಾಂಪಿನ ತುಂಗಭದ್ರಾ ಉಪವಿಭಾಗದ ಕಾಲುವೆಯಲ್ಲಿ ನಾವಿದ್ದೀವಿ. ಇಲ್ಲಿ ತುಂಗಭದ್ರಾ ಕಾರ್ಮಿಕರು ಒಡಗೂಡಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ, ಆಗ್ರಹಿಸ್ತಾ ಇದೀವಿ. ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲಿ ಎಲ್ಲ ಆಯಾಕಟ್ಟಿನಲ್ಲಿ ದೇಶ ನಡಿಬೇಕಾದ್ರೆ ಕಾರ್ಮಿಕರು ಬಹಳ ಮುಖ್ಯ. ಒಂದು ರೈತರು, ಒಂದು ಕಾರ್ಮಿಕರು. ಈ ರೈತರು ಕಾರ್ಮಿಕರಿಲ್ಲ ಅಂದ್ರೆ ದೇಶ ನಡೆಯೋದಿಲ್ಲ. ವ್ಯಾಪಾರ ಇಲ್ಲಾಂದ್ರೆ ನಡೀತದೆ, ಇಲ್ಲಿ ಗುಡಿಯಲ್ಲಿ ದೇವರು ಪೂಜೆ ಮಾಡಿಲ್ಲ ಅಂದ್ರೆ ದೇಶ ನಡೀತದೆ, ಅಥವಾ ಇನ್ನೊಂದು ದಿನದ ಏನಾದ್ರೂ ದೇಶ ನಡೀತದೆ. ಆದ್ರೆ ಆಯಾಕಟ್ಟಿನ ಜಾಗದಲ್ಲಿ ಈ ದೇಶಕ್ಕೆ ಆಹಾರ, ಬಟ್ಟೆ, ಉತ್ಪನ್ನ, ನೀರು, ಸಂಪನ್ಮೂಲ ಇವೆಲ್ಲ ಸರಬರಾಜು ಆಗ್ಬೇಕಂದ್ರೆ ಒಂದ್ ಕಡೆ ಭೂಮಿಯಲ್ಲಿ ಬೆಳೆಯುವಂತ ರೈತರು, ಅದನ್ನ ಕಚ್ಚಾ ಪದಾರ್ಥನ ಪಕ್ಕ ಮಾಡಿಕೊಡುವಂತ ಕಾರ್ಮಿಕರು, ಕಾರ್ಮಿಕರಿಲ್ಲ ಅಂದ್ರೆ ದೇಶ ಬಿದ್ದೋಗ್ತದೆ. ಹಾಗಾಗಿ ಇವತ್ತೇನು ಇವತ್ತು ಪ್ರತಿಭಟನೆ ಪ್ರಮುಖ ಉದ್ದೇಶ, ಕಾರ್ಮಿಕರು ಬ್ರಿಟಿಷ್ ಕಾಲದಲ್ಲಿ ಹೋರಾಡಿ ಪಡೆದಂತ, ನೆತ್ತರು ಸುರಿಸಿ ಪಡೆದಂತ ನಲವತ್ನಾಲ್ಕು ಕಾನೂನಲ್ಲಿ ಇಪ್ಪತ್ತೊಂಬತ್ತು ಕಾನೂನುಗಳು, ಯಾವ ಇಪ್ಪತ್ತೊಂಬತ್ತು ಕಾನೂನು ಅವರಿಗೆ ಸಂರಕ್ಷಣೆ ಹಕ್ಕು, ವೇತನ ಕೇಳುವ ಹಕ್ಕು, ಸಂಘ ಕೇಳುವ ಹಕ್ಕು, ಕೆಲಸದ ಅವಧಿ, ಅವ್ರಿಗೆ ಸಮಾನ ದುಡಿಮೆ ಸಮಾನ ವೇತನ, ಅಥವಾ ಅಲ್ಲಿ ಕೂಲಿ ಕೊಟ್ಟಿಲ್ಲ ಅವ್ರನ್ನ ಕೆಲಸಕ್ಕೆ ಬಾರದೆ ಹೋಗಿದ್ರಿಂದ ಕೋರ್ಟ್ನಲ್ಲಿ ಅಥವಾ ಕಾರ್ಮಿಕ ಇಲಾಖೆಯಲ್ಲಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಆ ಕಾನೂನುಗಳು ಇಪ್ಪತ್ತೊಂಬತ್ತು ಕಾನೂನುಗಳು ಇದ್ವು. ಆ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನೆಲಸಮ ಮಾಡಿ ಅವನ್ನ ರದ್ದು ಮಾಡಿ ಅವನ ಹಿಂತೆಗೆದುಕೊಂಡು ಕೇವಲ ನಾಲ್ಕೇ ನಾಲ್ಕು ವೇಜ್ ಕೋಡ್ ಬಿಲ್, ವೇತನ ಸಂಹಿತೆ ಅಂತ ಕರಿತೀವಿ ನಾವು. ಆ ಒಂದು ಈ ಕಾರ್ಪೊರೇಟ್ ಪರವಾದಂತ ಅನಿಲ್ ಅಂಬಾನಿ ಅಗರ್ಭ ಶ್ರೀಮಂತರ ಬಂಡವಾಳಶಾಹಿಗಳ ಕಾರ್ಪೊರೇಟ್ ಪರವಾದಂತ ನಾಲ್ಕು ವೇಜ್ ಕೋಡ್ ಬಿಲ್ ಅನ್ನ, ಕಾರ್ಮಿಕ ಸಂಹಿತೆಗಳನ್ನ ಈ ಫ್ಯಾಸಿಸ್ಟ್ ಮೋದಿ ಸರ್ಕಾರ ಇವತ್ತು ಜಾರಿ ಮಾಡಿದೆ ಎಂದು ಮೊನ್ನೆ ನವೆಂಬರ್ ಇಪ್ಪತ್ತೊಂದಕ್ಕೆ ಇಡೀ ದೇಶದಲ್ಲಿ ಇಡೀ ಕಾರ್ಮಿಕರು ವರ್ಷಗಟ್ಟಲೆ ಇದ್ರ ವಿರುದ್ಧ ಹೋರಾಟ ಮಾಡಿದ್ರು ಎಲ್ಲ ಕಾರ್ಮಿಕ ಸಂಘಟನೆಗಳು. ಇವತ್ತು ಆಲೆ ಅಖಿಲ ಭಾರತ ಮಟ್ಟದಲ್ಲಿ ಹತ್ತಕ್ಕೂ ಹೆಚ್ಚು ಕೇಂದ್ರದ ಸಂಘಟನೆಗಳು ಕರೆ ಕೊಟ್ಟಿವೆ. ಇದ್ರ ವಿರುದ್ಧ ಹಿಂದೂ ಹೋರಾಡಿದ್ವು, ನಾಲ್ಕು ವೇಜ್ ಕೋಡ್ ಬಿಲ್ ರದ್ದಾಗ್ಲೇಬೇಕಂತ. ಆದ್ರೆ ಈ ಮೋದಿ ಸರ್ಕಾರ ಇದಕ್ಕೆ ಯಾವುದಕ್ಕೂ ಒಪ್ಪದೆ ಇಡೀ ಭಾರತದ ಕಾರ್ಮಿಕರನ್ನ ಅರವತ್ತೈದು ಕೋಟಿಗೆ ಹೆಚ್ಚಿರುವಂತ ಕಾರ್ಮಿಕರನ್ನ ನಿರ್ಲಕ್ಷ್ಯ ಮಾಡಿ ನಾಲ್ಕು ವೇಜ್ ಕೋಡ್ ಬಿಲ್ ವೇತನ ಸಂಹಿತೆಗಳನ್ನ ಮೊನ್ನೆ ಜಾರಿ ಮಾಡಿದ್ದಾರೆ. ಇದು ಜಾರಿ ಮಾಡಿದ್ರೆ ಏನಾಗ್ತದೆ? ನಂಬರ್ ಒಂದು, ಈಗ ಏನ್ ಎಂಟು ಗಂಟೆ ಕೆಲಸ ಐತೆ, ಈಗ ಎಂಟು ಗಂಟೆ ದುಡಿದು ಮನೆಗೆ ಹೋಗ್ಬೇಕಂತ ಅದ. ಇಲ್ಲ, ಈಗ ಹನ್ನೆರಡು ಗಂಟೆ ಹೆಚ್ಚ, ಮತ್ತೆ ನಾಲ್ಕು ತಾಸು ಟೈಮು ದುಡಿಯುವ ಅವಧಿ ಹೆಚ್ಚು ಮಾಡಿದ್ರು. ಆಮೇಲೆ ರಾತ್ರಿ ಪಾಳದಲ್ಲಿ ಮಹಿಳೆಯರು ದುಡಿಬಾರ್ದಂತಿತ್ತು, ಈ ರಾತ್ರಿ ಪಾಳದಲ್ಲಿ ಕೂಡ ಹೆಣ್ಮಕ್ಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮುನ್ನೂರಕ್ಕಿಂತ ಒಳಗಿರುವ ಕಾರ್ಮಿಕರನ್ನ ಅದು ಕಂಪನಿ ಸೆಕ್ಟರ್ ಎಲ್ಲೇ ಇದ್ರು ಅವ್ರು ಯಾವಾಗ ಬೇಕಾದರೂ ಅದರ ಮಾಲೀಕ, ಕಂಪನಿ ಓನರ್ ಹೆಂಗ್ ಬೇಕಂದ್ರೆ ಕಿತ್ತೆ ಹಾಕ್ಬೋದು, ಬೇರೆ ತಗೋಬೋದು, ಕೂಲಿ ಕೊಡದೇ ಇರ್ಬೋದು. ತಾರತಮ್ಯ ಮಾಡಲಿಕ್ಕೆ ಅವ್ರಿಗೆ ಭದ್ರತೆ ಇಲ್ಲ. ಮುನ್ನೂರಕ್ಕಿಂತ ಹೆಚ್ಚಿದ್ರೆ ಅವಾಗ ಕಾರ್ಮಿಕ ಸಂಘ ರೂಲ್ಸ್ಗಳು ಅಪ್ಲೈ ಆಗ್ತಂತೆ ಈ ನಾಲ್ಕು ಕಾರ್ಮಿಕ ವೇತನ ಕೋಡ್ನಲ್ಲಿ. ಅದಕ್ಕೆ ಇದ್ರ ಯಾವುದೇ ಕಾರ್ಮಿಕರ ಸುರಕ್ಷತೆ ಇಲ್ಲ. ಇದರಲ್ಲಿ ಏನಂದ್ರೆ.